ಈಗ ನೋಡ್ರಿ, ಎಲ್ಲಾ ಕಲೆಕ್ಷನ್ಸ್ ಆಫರ್ಸ್ ಕಲೆಕ್ಷನ್ ತೋರ್ಸಕತ್ತೀನಿ. ಇದ್ರೊಳಗೆಲ್ಲ ರಾಯಲ್ ಬ್ಲೂ ಎಲ್ಲ ಸ್ಟಾಕ್ ಖಾಲಿ ಆಗೈತ್ರಿ. ಮತ್ತೆಲ್ಲರೂ ರಾಯಲ್ ಬ್ಲೂ ಕೇಳಕತ್ತೀರಿ, ಮತ್ತು ಡಾರ್ಕ್ ರಾಯಲ್ ಬ್ಲೂ ಕೇಳತ್ತೀರಿ. ಅದ್ರ ಸಲಕ ಮತ್ತೆ ರೀಸ್ಟಾಕ್ ಮಾಡ್ಸೀನಿ ಮ್ಯಾಂಗೋ ಬಾರ್ಡರ್ನ್ಯಾಗ ರಾಯಲ್ ಬ್ಲೂ ಮತ್ತು ಡಾರ್ಕ್ ರಾಯಲ್ ಬ್ಲೂ ಮತ್ತು ಡಾರ್ಕ್ ಗ್ರೀನ. ಭಾಳ ಭಾಳ ಹೋಗೋದು ನಮ್ಮ ಪೇಜ್, ನಮ್ಮ ಚಾನಲ್ನಾಗ ಅಂದ್ರೆ dark royal green, dark royal blue ಮತ್ತು ರಾಯಲ್ ಬ್ಲೂ ರೀ. ಅದಕ್ಕೆ ರೀಸ್ಟಾಕ್ ಮಾಡ್ಸೀನಿ ರೀ. ಮತ್ತು ಇದ್ರೊಳಗೆ ಇವತ್ತು ಎಲ್ಲ ಆಫರ್ ಪ್ರೈಸ್ನಾಗ ಕೊಡತ್ತೀನಿ ರೀ. ದಸರಾ ಹಬ್ಬ ಬಂದಲ್ರಿ, ಅದ್ರ ಸಲಕ ಎಲ್ಲ ಸೀರೆ ಮೇಲೆ ಆಫರ್ ಇಟ್ಟಿನಿ ನಾನು. ಯಾರಿಗೆಲ್ಲ ಬೇಕು ಈ ಆಫರ್ ಮಾತ್ರ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆಫರ್ ಪ್ರೈಸ್ ಅದ ರೀ. ಮತ್ತಿದು ಆಫರ್ ಹಬ್ಬ ಮುಗಿದ್ಮೇಲೆಲ್ಲ ಆಫರ್ ಮತ್ತೆ ಸಿಗಂಗಿಲ್ರಿ. ಜಸ್ಟ್ ಇನ್ನೊಂದು 3-4 ದಿವಸ ಇಡ್ತೀನಿ ರೀ ನಾನು ಆಫರ್ ಅಷ್ಟೇ ರೀ. ಅಲ್ಲಿಂದ ಮತ್ತೆ ಆಫರ್ ಸಿಗಂಗಿಲ್ಲ. ಯಾಕಂದ್ರೆ ಹಬ್ಬ ಮುಂದಿರ್ಲಕ್ಕ ಆಫರ್ ಕೊಟ್ರೆ ನಮ್ಗೆ ಒಳ್ಳೇದು. ಯಾಕಂತಂದ್ರೆ ನಾವು <coughs> ನೀವು ಬುಕ್ ಮಾಡ್ಕೊಂಡ್ಮೇಲೆ ನಾವು ಕಳಿಸಿ ಮತ್ತೆ 4-5 ದಿವಸ ಬೇಕ್ರಿ ತಲುಪ್ಲಕ್ಕ. ಹಂಗಾಗಿ ಅದ್ರಾಗ ಮಳಿ ಅದು ಬರ್ತ್ಲಕತ್ತು, ಸ್ವಲ್ಪ ಲೇಟ್ ಅಲ್ಲತ್ತವ್ರಿ ಆರ್ಡರ್ಸ್ ಎಲ್ಲ ಹೋಗೋದ. ಹಾಗಾಗಿ ಆದಷ್ಟು ಜಲ್ದಿ ಜಲ್ದಿ ನಾವು ಆಫರ್ ಕೊಟ್ರೆ ನೀವು ಕೂಡ ಬುಕ್ ಮಾಡ್ಕೊಂಡ್ರೆ ಅಂದ್ರೆ ಹಬ್ಬದಷ್ಟೊತ್ತಿಗೆ ನಿಮಗೆ ಬಂದು ತಲುಪ್ತಾವ ಅಂತ ಹೇಳಿ ಅನ್ಕೊಂಡ ಇವಾಗ ಆಫರ್ ಪ್ರೈಸ್ನಾಗ ಎಲ್ಲ ಸೀರೆಗಳು ತೊಗೊಂಬಂದಿನ್ರಿ.
ಬೇಡ, ತಿನ್ನು ತಿನ್ನು ತಿನ್ನು
ಇದ ನೋಡ್ತಿರ್ಬೋದ್ರಿ ನೀವು, royal blue mango border, small mango border royal blue ನೋಡ್ರಿ. ಇದ್ರದ ಸೆರಗಂತೂ ನಾನು ಅವತ್ತ ಬಿಚ್ಚಿ ತೋರ್ಸಿನಲ್ರಿ, ಅದಕ್ಕೆ ಈಗೇನು ಬಿಚ್ಚೋದೇನು ಬ್ಯಾಡ ಅಂತ ಅನ್ಕೊಂಡಿನ್ರಿ.
ಈ ಕಡೆ ತಿನ್ನು.
ಆದ್ರೆ ಬಿ ಒಂದ್ಸರ್ತಿ ತೋರಿಸ್ಬಿಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇದ ಸೆರಗ್ರಿ, ಇದ ಕಾಣಿಸ್ಲತ್ತಲ್ರಿ. ಇದ ಲೈನಿಂಗ್ಸ್ನಾಗ ಸೆರಗ್ ಬಂದಿರ್ತದ್ರಿ. ಇದು ಸೆರಗ್ರಿ. ಮತ್ತ ಬ್ಲೌಸ್ ಪೀಸ್ ಅಂತಂದ್ರ ಈ ರೀತಿ ನೋಡ್ರಿ, ರನ್ನಿಂಗ್ನ್ಯಾಗ ಬ್ಲೌಸ್ ಬಂದಿರ್ತದ್ರಿ. ಈ ರೀತಿ ರನ್ನಿಂಗ್ ಬ್ಲೌಸ್ ರೀ. ರಾಯಲ್ ಬ್ಲೂ ಮ್ಯಾಂಗೋ ಬಾರ್ಡರ್ನ್ಯಾಗ ರಾಯಲ್ ಬ್ಲೂ ರೀ, ಸ್ಮಾಲ್ ಮ್ಯಾಂಗೋ ಬಾರ್ಡರ್ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಪಟ ಪಟ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರ ಆಫರ್ನೇ ಕೊಡ್ಲಕತ್ತೀನಿ ನಾ. ಈ ಆಫರ್ ಹಬ್ಬ ಮುಗಿದ್ಮೇಲೆ ಮತ್ ಸಿಗಂಗಿಲ್ಲ ನಿಮ್ಗ. ಆದಷ್ಟು ಜಲ್ದಿ ಜಲ್ದಿ ಬಡ ಬಡ ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡೆದ ಆರ್ಡರ್ನ ಬುಕ್ ಮಾಡ್ಕೊಂಡ್ಬಿಡ್ರಿ. ನಿಮ್ಗೆ ಯಾರಿಗೆಲ್ಲ ಯಾವ್ಯಾವ ಸೀರೆ ಬೇಕು ನೋಡ್ರಿ, ಅದ್ರ ಕಲರ್ಸ್ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ರಿ. ಮತ್ತೆ ಆದಷ್ಟು ಫೋನ್ ಮಾಡಿದ್ರಿ ಅಂತಂದ್ರ ಚಲೋ ರೀ, ಯಾಕಂದ್ರ ಮೆಸೇಜಿಗೆ ರಿಪ್ಲೈ ಬರ್ಲಾಕ ಒಂದ್ ಸ್ವಲ್ಪ ಲೇಟ್ ಅಲತ್ತರಿ ನಮ್ಮ ತಮ್ಮ ಕಾಲೇಜ್ನಾಗ ಇರೋ ಸಲ್ಯಾಕ. ಫೋನ್ ಮಾಡಿದ್ರಿ ಅಂತಂದ್ರ ಫೋನ್ ನಾನು ರಿಸೀವ್ ಮಾಡ್ತೀನಿ ರೀ. ಆದಷ್ಟು ಜಲ್ದಿ ನಿಮಗ ಇದು ಸಿಗ್ತದ್ರಿ, ಮೆಸೇಜಿಗೆ ರಿಪ್ಲೈ ಸಿಗ್ತದ್ರಿ. ನೋಡ್ರಿ, ಇದ ರಾಯಲ್ ಬ್ಲೂ ನೋಡಿದ್ರಲ್ರಿ. ಇದ ಅಂತಂದ್ರ ಡಾರ್ಕ್ ರಾಯಲ್ ಬ್ಲೂ ಮ್ಯಾಂಗೋ ಬಾರ್ಡರ್ನಾಗ ರೀ. ಇದು ಇದಕ್ಕೆ ಏನ್ ಕಲರ್ ಅಂತಾರಂತ ನೀವ ಹೇಳ್ರಿ. ನನಗ ಹಸರ್ನಾಗೆ ಇದೊಂದ್ ಸ್ವಲ್ಪ ಬ್ಯಾರೆ ಹಸರ್ರಿ. ಮತ್ತ ಇದ ಡಾರ್ಕ್ ಗ್ರೀನ್ ರೀ. ಡಾರ್ಕ್ ಗ್ರೀನ್ ಅಂತೂ ನಾನು ಎಷ್ಟ ತಂದ್ರು ಡಾರ್ಕ್ ಗ್ರೀನ್ ಮತ್ತೆ ಡಾರ್ಕ್ ಬ್ಲೂ ಅಂತೂ ಖಾಲಿನೇ ಆಗ್ಬಿಟ್ಟು. ರೆಡ್ ಕಲರ್ ರೀ. ಈ ರೆಡ್ ಕಲರ್ ಖಾಲಿ ಆಗೈತ್ರಿ. ಮತ್ತೆ ರೆಡ್ ಕಲರ್ನಾಗ ರೀಸ್ಟಾಕ್ ಮಾಡ್ತೀನಿ ನಾನು, ಯಾಕಂದ್ರೆ ಎಲ್ಲಾರು ರೆಡ್ ಕಲರ್ ಕೇಳತ್ರಿ. ದಸರಾ ಹಬ್ಬ ಬಂದಲ್ರಿ, ಅದ್ರ ಸಲ್ಯಾಕ ರೆಡ್ ಕಲರ್ ನೋಡ್ರಿ. ನಾವ ಕೆಂಪ್ ಕಲರ್ ಅಂತೀವ್ರಿ, ಫುಲ್ ಕೆಂಪ್ ಅಂದ್ರೆ ಕೆಂಪ್ ರೀ ಇದು. ಇದ್ರ ಪ್ರೈಸ್ ಆಫರ್ ಪ್ರೈಸ್ನಾಗ ಅದ ರೀ. ಪ್ರೈಸ್ ಎಷ್ಟು ಅಂತೇಳಿ ನಾವು ವಾಟ್ಸಪ್ನಾಗ ಹೇಳ್ತೀನಿ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ. ಇದ ಗುಲಾಬಿ ನೋಡ್ರಿ, ಇದು ಇಲ್ಲಿ ನೋಡ್ರಿ, ಮ್ಯಾಂಗೋ ಬಾರ್ಡರ್ನಾಗ ಗುಲಾಬಿ ರೀ. ಅದ್ರೊಳಗ ಇದೊಂದ್ ಕಲರ್ ಇದ. ಇದಕ್ಕೆ ಏನಂತಾರ ಗೊತ್ತಿಲ್ಲ, ಕಾಣಿಸ್ಲತ್ತಲ್ರಿ, ಮ್ಯಾಂಗೋ ಬಾರ್ಡರ್ನಾಗ. ಮತ್ತ ಇದ ಡಾರ್ಕ್ ಬ್ಲೂ ಫುಲ್ ದೊಡ್ಡ ಬಾರ್ಡರ್ ರೀ, ಫುಲ್ ಗ್ರ್ಯಾಂಡ್ ಸೀರೆ ಅಂತಂದ್ರ ಇದ ನೋಡ್ರಿ. ಇದ್ರೊಳಗ ನಾನ 2-3 ಸರ್ತಿ ರೀಸ್ಟಾಕ್ ಮಾಡ್ಸೀನ್ರಿ. ಇದ್ರೊಳಗ ಈಗ ಉಳ್ದಿದ್ದ ಒಂದ 4 ಪೀಸ್ ಉಳ್ದಾವ್ರಿ. ಇಲ್ಲಿ ನೋಡ್ರಿ, ಈ ಎರಡು ಸೈಡ ಸೇಮ್ ಬಾರ್ಡರ್ ಬರ್ತಾವ್ರಿ. ರನ್ನಿಂಗ್ ಬ್ಲೌಸ್ ಬಂದಿರ್ತದ, ಬ್ಲೌಸಿಗೂ ಇದೇ ಸೇಮ್ ಬಾರ್ಡರ್ ಬಂದಿರ್ತದ್ರಿ. ಮತ್ತ ಈ ರೀತಿ ಲೈನ್ಸ್ ಬಂದಿರ್ತಾವ್ರಿ ಸೆರಗ್ನ್ಯಾಗ. ನೋಡಿದ್ರಲ್ರಿ. ಯಾರಿಗೆಲ್ಲ ಬೇಕು ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರೊಳಗ ಡಾರ್ಕ್ ರಾಯಲ್ ಬ್ಲೂ ರೀ ಇವ. ಡಾರ್ಕ್ ರಾಯಲ್ ಬ್ಲೂ ಒಳಗ 2 ಸೀರೆ ಅವ ರೀ. ಬರೇ ನಿಮ್ಗ ನಾನ್ ತೋರ್ಸಕತ್ತಿ ಯಾವ್ದೇ ಸೀರೆ ಇಷ್ಟ ಆದ್ರೂ ಪಟ ಪಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಅದೇ ಬಾರ್ಡರ್ನಾಗ ಅದೇ ಇದ್ರೊಳಗ ರಾಯಲ್ ಬ್ಲೂ ರೀ. ಒಂದ ಒಂದ್ ಪೀಸ್ ಅದ ರೀ. ಯಾರಿಗ್ ಬೇಕು ನೋಡ್ರಿ ಪಟ್ ಅಂತ ಬುಕ್ ಮಾಡ್ಕೋರಿ. ಆಫರ್ ಪ್ರೈಸ್ ನಾಗ ಸಿಗ್ಲತ್ರಿ, ಇದ ಮಸ್ತ್ ಸಿಗಂಗಿಲ್ರಿ. ಇದ ಅದೇ ಬಾರ್ಡರ್ನಾಗ ಸ್ವಲ್ಪ ಬಾರ್ಡರ್ ಚೇಂಜ್. ಇದ ನಾವ ಜಿಲೇಬಿ ಕಲರ್ ಅಂತೇವ್ರಿ, ಯೆಲ್ಲೋ ಕಲರ್ ಅಂತಾರ. ಇದ ಡಿಸೈನ್ ಅಂತೂ ಮಸ್ತ್ ಅಂದ್ರ ಮಸ್ತ್ ರೀ. ಇದ ಒಂದ್ ಪೀಸ್ ಅದ ನೋಡ್ರಿ. ಇದು ಬರೇ ಯಾರಿಗ್ ಬೇಕು ನೋಡ್ರಿ ಅವರ ಪಟ್ ಅಂತ ಬುಕ್ ಮಾಡ್ಕೋರಿ. ಯಾಕಂದ್ರ ಒಂದ ಪೀಸ್ ಉಳ್ದಕ್ಕ ಬಾಳ ಆಫರ್ ಪ್ರೈಸ್ ನಾಗ ಕೊಡತ್ತೀನ್ರಿ. ಮತ್ತ ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ ನೋಡ್ರಿ. ಈ ಕಲರ್ ಅಂತೂ ನನಗ್ ಭಾಳ ಅಂದ್ರ ಭಾಳ ಇಷ್ಟ ಆಗ್ಯದ್ರಿ. ಕಲರ್ ನೋಡ್ರಿ ಎಷ್ಟ್ ಮಸ್ತ್ ಅದ ರೀ ಇದ. ಇಲ್ಲಿ ನೋಡ್ರಿ, ಇದಕ್ಕನು ರನ್ನಿಂಗ್ ಬ್ಲೌಸ್ ಬಂದಿರ್ತದ್ರಿ. ಸೆರಗ್ ಎಲ್ಲದಕ್ಕ ಸೇಮ್ ಬಂದಿರ್ತಾವ್ರಿ, ಲೈನಿಂಗ್ಸ್ನಾಗ ಬಂದಿರ್ತಾವ್ರಿ. ಒಂದ್ ಸೀರೆ ನಾನು ಬಿಚ್ಚುನು ತೋರಿಸ್ತೀನಿ ಸೆರಗ್ ಈಗತ್ತ. ಇದ್ರೊಳಗ ಕಲರ್ಸ್ ನೋಡ್ಕೊಂಡ್ಬಿಡ್ರಿ ಮ್ಯಾಂಗೋ ಬಾರ್ಡರ್ನಾಗ. ಮತ್ತ ಇದ್ರೊಳಗ ಅವೈಲೇಬಲ್ ಎಷ್ಟ್ ಕಲರ್ಸ್ ಅವ ನೋಡ್ರಿ, ಅದಷ್ಟ ತೋರ್ಸಕತ್ತೀನ್ರಿ. ಇದ್ ನೋಡ್ರಿ, ಇದೊಂದ್ ಕಲರ್ ರೀ. ಮತ್ ಫ್ರೆಂಡ್ಸ್, ನಾನು ಇರ್ಕಲ್ ಸೀರೆನೂ ಸೇಲ್ ಮಾಡಕತ್ತೀನ್ರಿ. ಇರ್ಕಲ್ ಸೀರೆದ್ನ ನಾನು ಲಾಸ್ಟ್ ಅಲ್ಲಿ ನಾನು ಫೋಟೋಸ್ ಹಾಕ್ತೀನ್ರಿ. ಅದ್ರೊಳಗ ಯಾವ್ದೇ ಸೀರೆ ಇಷ್ಟ ಆದ್ರೂ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡ್ರಿ, ವಾಟ್ಸಪ್ ಮಾಡ್ರಿ. ನಿಮಗ ಇರ್ಕಲ್ ಸೀರೆ ಬೇಕಂದ್ರ ಬಾಳ ಅಂದ್ರ ಬಾಳ ಕಮ್ಮಿ ಪ್ರೈಸ್ ನಾಗ ಕೊಡತ್ತೀನ್ರಿ ಇರ್ಕಲ್ ಸೀರೆನು. ಯಾಕಂದ್ರ ದಸರಾ ಹಬ್ಬ ಬಂದಲ್ರಿ, ಯಾರಿಗೆಲ್ಲ ಇರ್ಕಲ್ ಸೀರೆ ಬೇಕು ನೋಡ್ರಿ, ಅದು ಚಕ್ಸ್ನಾಗ ಬಂದಾವ್ರಿ. ಇರ್ಕಲ್ ಸೀರೆ ಅಂತೂ ಸೂಪರ್ ಕ್ವಾಲಿಟಿ ರೀ. ನಿನ್ನೆ ನಾನು ಇರ್ಕಲ್ ಸೀರೆ ವಿಡಿಯೋಸ್ ಹಾಕಿದಾಗ ಎಷ್ಟೊಂದ್ ಫೋನ್ ಬಂದಿರಿ, ಇರ್ಕಲ್ ಸೀರೆ ಸೇಲ್ ಆಗುತ್ತೋ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಅದ ಭರ್ಜರಿಯಾಗಿ ಇರ್ಕಲ್ ಸೀರೆ ಸೇಲ್ ಆಗ್ಯದ್ರಿ. ಇನ್ನ ನಾನು ಬಹಳಷ್ಟು ಸ್ಟಾಕ್ ನ ತರ್ಸೀನ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಇರ್ಕಲ್ ಸೀರೆ ಬೇಕಂದ್ರ ಇರ್ಕಲ್ ಸೀರೆದ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಇವ ಮ್ಯಾಂಗೋ ಬಾರ್ಡರ್ನಾಗ ನೋಡ್ರಿ, ಇವ 4 ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ. ಮತ್ತ ಇವ ಬೆಂಟೆಕ್ಸ್ ಬಾರ್ಡ್ರಿ. ಬೆಂಟೆಕ್ಸ್ ಬಾರ್ಡರ್ನಾಗ ಬರೀ 3 ಪೀಸ್ ಅವ ರೀ. ಭಾಳ ಅಂದ್ರ ಭಾಳ ಕಮ್ಮಿ ರೇಟಿಗೆ ಅಂತಂದ್ರ ಈ ಸೀರೆ ನೋಡ್ರಿ. ಕ್ವಾಲಿಟಿನೂ ಸೂಪರ್ ಆಗ್ಯದ ರೀ. ಬಾರ್ಡರ್ ನೋಡ್ರಿ ಎಷ್ಟ್ ಮಸ್ತ್ ಬಂದ್ರಿ. ಈ ಸೈಡ ಸ್ಮಾಲ್ ಬಾರ್ಡರ್ ಬಂದಿರ್ತದ್ರಿ, ಸಣ್ಣ ಬಾರ್ಡರ್. ಈ ಸೈಡ್ ಅಂತಂದ್ರ ಬೆಂಟೆಕ್ಸ್ ಬಾರ್ಡರ್ ಬಂದದ್ರಿ. ನೋಡತ್ತಿರಲ್ರಿ, ಈ ರೀತಿ ಬಂದದ. ಇದ್ರೊಳಗ ಕಲರ್ಸ್ ನೋಡ್ರಿ ಎಷ್ಟೊಂದ್ ಅವೈಲೇಬಲ್ ಅವ ಅಂತ ಹೇಳಿ. ಇದೊಂದ್ ಕಲರು, ಮತ್ತ ಇದೊಂದು ಕಲರು, ಮತ್ತು ಅದ್ರಾಗ ಇದು ಒಂದು ಕಲರ್. ಬರೀ ಇವು ಮೂರು ಪೀಸ್ ಅವರಿ. ಯಾರಿಗೆಲ್ಲ ಬೇಕು ನೋಡ್ರಿ, ಸ್ಕ್ರೀನ್ ಮೇಲೆ ಕಾಣುತ್ತೆ ನಂಬರ್, ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಭಾಳ ಅಂದ್ರೆ ಭಾಳ ಕಮ್ಮಿ ಪ್ರೈಸಿಗೆ ಅವರಿ ಇವು ಮೂರು ಸೀರೆನು. ಯಾರಿಗೆಲ್ಲ ಬೇಕು ನೋಡ್ರಿ, ನೀವು ವಾಟ್ಸಪ್ ಮಾಡ್ರಿ, ವಾಟ್ಸಪ್ನಾಗ ಹೇಳ್ತೀನಿ. ಫೋನ್ ಮಾಡ್ರಿ. ಫೋನ್ ಮಾಡಿದ್ರೆ ಅಂತಂದ್ರೆ ನಾನು ಹೇಳ್ತೀನಿ ರೀ ರೇಟ್ ಏನು ಇವು ಸೀರೆ ಅಂತ ಹೇಳ್ಕಿಂದ್ರೆ. ಬೆಂಟೆಕ್ಸ್ ಬರುವಾಗ ಇವು ಮೂರೇ ಕಲರ್ಸ್ ಅವ ರೀ. ಯಾರಿಗೆಲ್ಲ ಬೇಕು ಪಟ್ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಇದ್ರೊಳಗೆ ನೋಡ್ರಿ ಇವು ಮೂರು ಕಲರ ಸನಿಲಿಂತ ನಾನು ತೋರ್ಸಕತ್ತೀನಿ ನೋಡ್ರಿ, ಯಾವ ರೀತಿ ಬಂದಾವ ಅಂತ ಹೇಳಿ ನೋಡ್ರಿ. ಇವು ಮೂರು ಕಲರ್ ರೀ. ಈಗ ನೋಡ್ರಿ ಮ್ಯಾಂಗೋ ಬಾರ್ಡ್ರನ್ಯಾಗ ನೋಡ್ರಿ, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಇದು ಗುಲಾಬಿ ಕಲರ್ ಒಂದು ನೋಡ್ರಿ, ಅಲ್ಲೊಂದು ಹೋಗುತ್ತೆ ನೋಡೋ ತುಂಬ. ಇದ್ರೊಳಗೆ ಇವು ನಾಲ್ಕು ಕಲರ್ ಅವೈಲೇಬಲ್ ಅವ ನೋಡ್ರಿ. ಸನಿಲಿಂತ ಬಾರ್ಡರ್ ಡಿಸೈನ್ ಅದೆಲ್ಲ ತೋರ್ಸಕತ್ತೀನಿ ನೋಡ್ರಿ ನಾನು. ಬಾರ್ಡರ್ ಡಿಸೈನ್ ಅಂತೂ ಸೂಪರಾಗಿ ಬಂದದ್ರಿ, ನೋಡ್ತಿರ್ಬೋದು ನೀವು. ಮ್ಯಾಂಗೋ ಬಾರ್ಡರ್ ಡಿಸೈನ್ ರೀ. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆತಲ್ರಿ ಅದ್ರ ಮೇಲೆ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ. ಮ್ಯಾಂಗೋ ಬಾರ್ಡ್ರನ್ಯಾಗ ನೋಡ್ರಿ ಕಲರ್ಸ್ಗಳ ಇದು ನೋಡ್ರಿ, dark royal blue, royal blue, ಮತ್ತು ಇದು ಬ್ಲೂ, ಮತ್ತು ಇದು ಗುಲಾಬಿ, ಮತ್ತು ಪ್ಯೂರ್ ಕೆಂಪು ಇದು ರೀ, ಅದು ಒಂದು ಕಲರ್, ಇದು ಡಾರ್ಕ್ ಗ್ರೀನ. ಇದಿಷ್ಟು ಕಲರ್ಸ ಮ್ಯಾಂಗೋ ಬಾರ್ಡ್ರನ್ಯಾಗ ಅವೈಲೇಬಲ್ ಅವ ನೋಡ್ರಿ. ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ಮಾರ್ಕ್ ಮಾಡಿ ಕಳಿಸ್ರಿ. ನೋಡ್ರಿ ಇವ ಸೇಮ್ ರೇಟ್ನ್ಯಾಗ ಬರ್ತಾರೆ. ಇದ್ರೊಳಗೆ ಯಾವುದೇ ಸೀರೆ ತಗೋರಿ, ಇದು ತಗೋರಿ, ಇದು ತಗೋರಿ, ಇದು ತಗೋರಿ, ಸೇಮ್ ರೇಟ್ನ್ಯಾಗ ರೀ. ರೇಟ್ ಎಷ್ಟು ಅಂತೇಳಿ ನಾನು ಫೋನ್ ಮಾಡಿರಿ, ಅದ್ರಾಗ ಹೇಳ್ತೀನಿ ರೀ. ಎರಡು ಡಾರ್ಕ್ ರಾಯಲ್ ಬ್ಲೂ, ಒಂದು ರಾಯಲ್ ಬ್ಲೂ, ಒಂದು ಇದು ಯೆಲ್ಲೋ ಕಲರ್ ಥರ ಅದ ರೀ. ನೋಡ್ತಿರಲ್ರಿ, ಇವ ದೊಡ್ಡ ಬಾರ್ಡ್ರದು ರೀ. ಇದ್ರೊಳಗೆ ಯಾವುದೇ ಸೀರೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡೆದ ಮಾರ್ಕ್ ಮಾಡಿ ಕಳಿಸ್ರಿ. ಇವು ನೋಡ್ರಿ ಇರ್ಕಲ್ ಸೀರೆ ನೋಡ್ರಿ, ಪ್ಯೂರ್ ಇರ್ಕಲ್ ಸೀರೆ ರೀ. ಇದ್ರೊಳಗೆ ಇಷ್ಟೊಂದು ಕಲರ್ಸ್ ಎಲ್ಲ ಅವೈಲೇಬಲ್ ಅವ ನೋಡ್ರಿ. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ.
ಅದು ಒಂದ್ ಇಟ್ರೆ ಅಲ್ಲೇ ಸೈಡಿಗೆ
ಕಲರ್ಸ್ಗಳು ನೋಡ್ರಿ ಎಷ್ಟೊಂದು ಅವೈಲೇಬಲ್ ಅವ ಅಂತ ಹೇಳ್ರಿ. ಈ ಎಲ್ಲ ಕಲರ್ಸ್ನಾಗ ನಮ್ಮ ಬಲ್ಯಾಗ ಸೀರೆಗಳವ ರೀ. ನಿಮ್ಗೆ ಯಾವುದೇ ಕಲರ್ಸ್ ಇಷ್ಟ ಆದರೂ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗ್ಯಾವ ರೀ. ನೋಡ್ತಿರ್ಬೋದು ನೀವು ಕಲರ್ಸ್ ನೋಡ್ರಿ, ಇದ್ರೊಳಗೆ ಎಷ್ಟೊಂದು ಕಲರ್ಸ್ ಅವ ಅಂತ ಹೇಳ್ರಿ. ಕಲರ್ ಅಂತೂ ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಒಂದು ಸೂಪರ್ ಕಲರ್ಸ್ ಅವ ರೀ.
ನೋಡ್ರಿ ಪ್ಯೂರ್ ಇರ್ಕಲ್ ಸೀರೆ ನೋಡ್ರಿ, ಕಲರ್ ಕಾಂಬಿನೇಷನ್ ನೋಡ್ರಿ. ನಾನೀಗ ಫೋಟೋಸ್ನ ಹಾಕ್ಲತ್ತೀನಿ ರೀ ಎಲ್ಲ ಕಲರ್ಸ್ನಾಗ.
ಇದು ನೋಡ್ರಿ, ಇವು ಮೂರು ಕಲರ್ಸ್ ನೋಡ್ರಿ ಯಾವ ರೀತಿ ಅದಾವ ಅಂತ ಹೇಳಿ.
ನಾನೀಗ ಸದ್ಯಕ್ಕೆ ಮೂರು ಕಲರ್ಸ್ ನನ್ನ ಬಲ್ಯಾಗ ತೋರ್ಸಕತ್ತೀನಿ ರೀ.
ಅದು ಕೆಂಪು ಕಲರ್ ಅದ ರೀ, ಇದು ಗುಲಾಬಿ ಕಲರ್ ಅದ ರೀ, ಇದು ಚಾಕ್ಲೇಟ ಮತ್ತು ಯೆಲ್ಲೋ ಕಲರ್ನಾಗ ಬರ್ತದೆ ಏನೋ ರೀ.
ನಿಮ್ಗೆ ನಾನು ಫೋಟೋಸ್ ಹಾಕ್ತೀನಿ ರೀ. ಅದ್ರೊಳಗೆ ಯಾವುದೇ ಕಲರ್ಸ್ ಇಷ್ಟ ಆದ್ರೂ ಮಾರ್ಕ್ ಮಾಡಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ.
ಈ ರೀತಿ ಕಲರ್ಸ್ ಅವ ರೀ. ಬಾರ್ಡರ್ ಡಿಸೈನ್ಸ್ ಮಾತ್ರ ಒಂದೊಂದಕ್ಕೆ ಒಂದೊಂದು ಚೇಂಜ್ ಚೇಂಜ್ ಬರ್ತಾವೆ ರೀ.
ಇದ್ರದ ಇದು ರೆಡ್ ಕಲರ್ನಾಗ ಬರ್ತದೆ ರೀ.
ಇವು ಮೂರಿಗೂ ಮಾತ್ರ border design same design ಅದ ರೀ.
ರೆಡ್ ಮತ್ತು yellow colour mixing ಅದ ಏನೋ ರೀ. ಇದು ಚಾಕ್ಲೇಟ್ ಅದ ನೋಡ್ರಿ, ಇದ್ರೊಳಗ ಯೆಲ್ಲೋ ಮತ್ತು ಚಾಕ್ಲೇಟ್ ಮಿಕ್ಸಿಂಗ್ ಅದ ಏನ್ರಿ ಇದು.
ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಈಗಾಗಲೇ ನಿನ್ನೆ ಇರ್ಕಲ್ ಸೀರೆ ಬುಕ್ ಆಗ್ಯಾವ ರೀ.
ಇದು ನೋಡ್ರಿ ಪಿಂಕ್ ಕಲರ್ ಅಂತಾರೆ ಏನೋ ರೀ, ನಾವು ಗುಲಾಬಿ ಕಲರ್ ಅಂತೇವು.
ಮತ್ತು ನಿಮ್ಗೆ ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆದ್ರೂ, ಯಾಕಂದ್ರೆ ಸ್ಟಾಕ ಅದ ರೀ, ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ.
ಇದ್ರೊಳಗ ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ಪಟ್ ಅಂತ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ.
ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸೋದಿಲ್ಲ ರೀ, ಅದೇ ನಂಬರ್ಗೆ ವಾಟ್ಸಪ್ ಮಾಡಿ ಫೋನ್ ಮಾಡಿರಿ, ನಾನು ಫೋನ್ ರಿಸೀವ್ ಮಾಡ್ತೀನಿ ರೀ.
ಬಾರ್ಡರ್ ಕಲರ್ ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಬಂದವ್ರಿ.
ನೋಡಿರಿ ಎಷ್ಟು ಮಸ್ತ್ ಬಂದವ್ರಿ ಇರ್ಕಲ್ ಸೀರೆ ಅಂತೂ ಸೂಪರ್ ರೀ.
ಪ್ಯೂರ್ ಇರ್ಕಲ್ ಸೀರೆ ರೀ ಇವ, ಯಾವುದೇ ರೀತಿ ಮೋಸ ಇರಂಗಿಲ್ರಿ.
ಈ ದಸರಾ ಹಬ್ಬಕ್ಕೆ ಸೂಪರ್ ಸೇಲ್ನ್ಯಾಗ ಇರ್ಕಲ್ ಸೀರೆನ ತೊಗೋರಿ.
ಆನ್ಲೈನ್ ಪೇಮೆಂಟ್ ಇರ್ತದ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ.
ಭಾಳ ಅಂದ್ರೆ ಭಾಳ ಮಸ್ತ್ ಅವ ರೀ.
ನೋಡ್ರಿ ಇದಕ್ಕೆ ಬಾರ್ಡರ್ ಡಿಸೈನ್ ನೋಡ್ರಿ, ಚಾಕ್ಲೇಟ್ ಸೀರೆ ಭಾಳ ಅಂದ್ರೆ ಭಾಳ ಮಸ್ತ್ ಬಂದವ್ರಿ ಸೀರೆ ಅಂತ.
ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಇದೇನು ಕಾಟನ್ ಅಲ್ರಿ. ಮತ್ತು ಸೀರೆ ಉಬ್ಬಿನೂ ನಿಂದ್ರಂಗಿಲ್ಲ ರೀ, ಫುಲ್ ಸಾಫ್ಟಾಗಿರ್ತದೆ ರೀ ಸೀರೆ ಅಂತ.
ನೋಡಿದ್ರಲ್ರಿ, ಸನ್ಲಿನ್ ತೋರಿಸಿ ನಾನು ಬಾರ್ಡರ್ಸ್ ಎಲ್ಲ ಯಾವ ರೀತಿ ಬಂದಾವ ಅಂತ ಹೇಳಿ.
ನಿಮ್ಗೆ ಇಷ್ಟ ಆದ್ರೆ ಬಡ ಬಡ ಅಂತ ತಡ ಮಾಡಕ್ಕೆ ಹೋಗ್ಬೇಡ್ರಿ.
ಈ ದಸರಾ ಹಬ್ಬಕ್ಕೆ ಪಟ್ ಅಂತ ಖರೀದಿ ಮಾಡ್ರಿ ಇರ್ಕಲ್ ಸೀರೆನ.
ಇರ್ಕಲ್ ಸೀರೆನ ಈ ದಸರಾ ಹಬ್ಬಕ್ಕೆ ಒಂದು ಸರ್ತಿ ಹಾಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗ ರೀ. ಇರ್ಕಲ್ ಸೀರೆ ಡಿಮ್ಯಾಂಡ ಯಾವಾಗಲೂ ಕಡಿಮೆ ಆಗಂಗಿಲ್ಲ ರೀ. ಎಷ್ಟ ಇದಾದ್ರೂ ಕಾಲ ಚೇಂಜ್ ಆದ್ರೂ ಇರ್ಕಲ್ ಸೀರೆ ಡಿಮ್ಯಾಂಡ್ ಅಂತೂ ಯಾವತ್ತಿಗೂ ಕಡಿಮೆ ಆಗಕ್ಕೆ ಸಾಧ್ಯ ಇಲ್ಲ ರೀ. ಇದ್ರೊಳಗೆ ನೋಡ್ರಿ ಈ ರೀತಿ ಎಲ್ಲ ಡಿಸೈನ್ಸ್ಗಳು ಅವ ರೀ. ಈ ಇಷ್ಟ ಡಿಸೈನ್ಸ್ ಅವೈಲೇಬಲ್ ಅವ ರೀ. ಯಾವುದೇ ಡಿಸೈನ್ ಇಷ್ಟ ಆದರೂ ನಿಮಗೆ ಮತ್ತು ಕಲರ್ಸು ಡಿಸೈನ್ಸು ಯಾವುದೇ ಟೆಂಪಲ್ ಥರನೇ ಬಂದದ ನೋಡ್ರಿ ಡಿಸೈನ್ಸ್. ಯಾವ್ದು ಇಷ್ಟ ಆಯ್ತು ನೋಡ್ರಿ ಪಟ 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 ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಬಾರ್ಡರ್ ಡಿಸೈನ್ಗಳು ನೋಡ್ಕೊಂಬಿಡ್ರಿ ಮತ್ತು ಕಲರ್ಸ್ ನೋಡ್ಕೊಂಬಿಡ್ರಿ. ಪ್ಯೂರ್ ಇರ್ಕಲ್ ಸೀರೆಗಳು ನೋಡ್ರಿ ಇವ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪ್ಯೂರ್ ಇರ್ಕಲ್ ಸೀರೆ ರೀ. ಈಗ ನೋಡ್ರಿ ನಮ್ಮ ದೊಡ್ಡಮ್ಮರ ಊರಿಗೆ ರೆಡಿ ಆಗ್ಯಾರ್ರಿ. ದೊಡ್ಡಮ್ಮರ ಯಾಕೆ ಬಂದಾರ ಅಂತೇಳಿ ಇವತ್ತಿನ ವಿಡಿಯೋಸ್ನಾಗ ಹೇಳತ್ತೀನಿ ನಾನು. ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಆರಾಮಿರ್ಲಿಲ್ಲ ರೀ ಮೊನ್ನೆ, ಅದ್ರ ಸಲೇಕ ಯಜಮಾನ್ರಿಗೆ ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದಾರ್ರಿ. ನಮ್ಮ ತಮ್ಮ ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಬಂದಾರ್ರಿ. ಅದಕ್ಕೆ ಈಗ ಊರಿಗೆ ರೆಡಿ ಆಗ್ಯಾರ ನೋಡ್ರಿ. ಊರಿಗೆ ಹೋಗ್ಲಕ್ಕ ನಿಂತಾರ್ರಿ ಅವ್ರು. ಬಸ್ನಾಗ ಹೋಗ್ಬೇಕ್ರಿ. ಅಂದ್ರೆ ನಾನು ಡೆಲಿವರಿ ಟೈಮ್ನಾಗ ನಾನು ಡೆಲಿವರಿ ಅದೆಲ್ಲ ಮಾಡಿಲ್ರಿ. ಇವ್ರ ನೋಡ್ರಿ ನಮ್ಮ ದೊಡ್ಡಮ್ಮ ಈಗ ಊರಿಗೆ ನಡ್ದಾರ್ರಿ ಇವ್ರು.
ಹಾಕದ್ರ ತೆಗೆದ್ರ ಹೋದೆವ ಮಗಳ ಬಲ್ಲಿ ಹೋಗಿನಿ ಅಂದ ಹೊಸ್ತು ಮಂದಿ ಬಿಟ್ರತ್ತ ನೀವು ಹೊಸ್ತು ಮಂದಿ ಹೊಸ್ತು ಮಂದಿ ಬರ್ತದ ಅದು.
ಎಲ್ಲ ಕಡೆ ಹೋಗ್ತದ, ಎಲ್ಲಿ ಹೋದ ಗೊತ್ತಾಗಲ್ಲ, ಎಲ್ಲ ಕಡೆ ನೋಡ್ತಾರ.
ಹ್ಮ್. ಹ್ಮ್.
ಹೋಗ್ಬರತ್ತೆ ಓಪು.
ಕರ್ಕೊಂಡು ಹೋಗ್ನಿ.
ಹಾಂ, ಕರ್ಕೊಂಡು ಹೋಗ್ತೀನಂತ.
ಮನುಷ್ಯ ಮತ್ತ
ಏ ನಿಂದ್ರವ, ಒಂದು ಅರ್ಬಿ ತರ್ತೀನಿ ನಿಂದ್ರ.
ಬಿಡು.
ಕೋಳಿ ಗಿಳಿ ಮಾಡ ಹೋಗ ಮತ್ತ.
ಹ್ಮ್.
ಹ್ಞೂ,
ಹೋತಿನ ಹೋತಿನ.
ಅವ್ ಕೈ ಮಾಡ್ತಾ ಪೆಂಡಲಕ್ಕಿ ಟ್ಯಾಕ್ಟ್ರಿ ಮರಿ ಆಗ್ಯಾವ.
ಹೋತನ.
ಈಗ ನೋಡ್ರಿ ಹೋದ್ರ ನೋಡ್ರಿ ಊರಿಗೆ. ನಮ್ಮ ದೊಡ್ಡಮ್ಮರ ಕೆಸರು ಒಂದು ಕೆಸರಾಗ್ಯದ್ರಿ, ಭಾಳಷ್ಟ ಕೆಸರಾಗಿ ಬಿಟ್ಟದ್ರಿ ಇಲ್ಲಿ.
ಸಾವಕಾಶ ಹೋಗ್ಯಪ್ಪ. ಬಾ ಏ ಬಾರ ಸಮು.
ಅದ್ರ ಸಲಕ ಗಾಡಿಗಳು ಬರೋದ ಒಂದು ಸ್ವಲ್ಪ ಹೈರಾಣ ರೀ ಇಲ್ಲಿ, ಯಾಕಂದ್ರೆ ಹೊಲ್ದಾಗಲ್ರಿ.
ಸಂ ಬಾ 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 ಹೋತಾರ ಬಾರ.
ಹಾಗಾಗಿ ಮಳಿನೂ ಒಟ್ಟ ಬಿಡಲೇ ಆಗ್ಯದ್ರಿ ಮಳಿ ಅಂತ್ರ. ಪ್ರತಿದಿನ ಮಳೆ ಹೊಂಟದ.
ಬಾಲೆ ಬಾ.
ನಿನ್ನೆ ಬಂದಿರ್ರಿ, ಇವತ್ತ ಹೊಲ್ತ್ರಿ. ನಿನ್ನೆ ಹೋತೀನಿ ಅಂತಂದ್ರಿ, ನಾವು ಬೇಡ ಅಂತನ್ನ ಮತ್ತು ನಿನ್ನೆ ಒಂದು ರಾತ್ರಿ ಇದ್ದರ್ರಿ.
ಬಾ ಬಾ ಬಾ.
ಇದ ಇವತ್ತ ಹೋಗ್ಲಿಕತ್ತಾರ ನೋಡ್ರಿ. ನಮ್ಮ ಸಮ್ಮು ನೋಡ್ರಿ ಅಲ್ಲಿ ತನಕ ಕಳಿಸಿ ವಾಪಸ್ ಹೊಂಟಾನ ಅವ್ರಿಗೆ. ಮತ್ತು ಅವ್ರ ಆಯಿ ರೊಕ್ಕ ಕೊಟ್ಟಾಳ್ರಿ, ರೊಕ್ಕ ಹಿಡ್ಕೊಂಡು ಹೊಂಟ ನೋಡ್ರಿ.
ಹ್ಮ್.
ರೊಕ್ಕ ತಗೊಂಡ ವಾಪಸ್ ಹೊಂಟಾನ್ರಿ ಈಗ. ಹೋದ್ರಿ ಈಗ ಬಸ್ನಾಗ ಹೋತಾರ್ರಿ ಅವ್ರ.